ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಛತ್ರಿ ಹೇಳಿಕೆ ವಿರುದ್ಧ ಮಂಡ್ಯದಲ್ಲಿ ಮಂಗಳವಾರ ಜಿಲ್ಲಾ ರೈತ ಸಂಘ ಏಕೀಕರಣದ ಕಾರ್ಯಕರ್ತರು ಛತ್ರಿ ಚಳವಳಿ ನಡೆಸಿ ಸುತ್ತಿಗೆಯಲ್ಲಿ ಬಂಡೆ ಚಚ್ಚುವ ಮೂಲಕ ಡಿಕೆಶಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಮಂಡ್ಯ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಮೆ ಬಳಿಯಿಂದ ಜಯಚಾಮರಾಜೇಂದ್ರ ಒಡೆಯರ್ ವೃತ್ತದವರೆಗೆ ರೈತ ಮುಖಂಡರಾದ ಪಚ್ಚ ನಂಜುಂಡಸ್ವಾಮಿ, ಇಂಡುವಾಳು ಚಂದ್ರಶೇಖರ್ ನೇತೃತ್ವದಲ್ಲಿ ಮೆರವಣಿಗೆ ನಡೆಸಿ ಕೆಲಹೊತ್ತು ಮಾನವ ಸರಪಳಿ ರಚಿಸಿ ಡಿಕೆ ಶಿವಕುಮಾರ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು. ಜೆಸಿ ವೃತ್ತದಲ್ಲಿ ಡಿಕೆಶಿ ಕನಕಪುರದ ಬಂಡೆ, ಛತ್ರಿ ಪೋಸ್ಟರ್ ಪ್ರದರ್ಶಿಸಿ ಕಲ್ಲನ್ನು ಸುತ್ತಿಗೆಯಿಂದ ಒಡೆದು ಮಂಡ್ಯದ ಜನರನ್ನು ಛತ್ರಿಗಳು ಎಂದು ಕರೆದು ಅವಮಾನ ಮಾಡಿ ತಮ್ಮ ದುರಹಂಕಾರ ಪ್ರದರ್ಶಿಸಿದ್ದಾರೆ. ಮಂಡ್ಯಕ್ಕೆ ಬಂದು ಜನರ ಬಳಿ ಬಹಿರಂಗವಾಗಿ ಕ್ಷಮೆ ಕೋರುವವರೆಗೂ ಹೋರಾಟ ಬಿಡುವುದಿಲ್ಲ. ಡಿಕೆಶಿ ಮಂಡ್ಯ ಜಿಲ್ಲೆಗೆ ಬಂದರೆ ಅವರಿಗೆ ಕಪ್ಪು ಬಾವುಟ ಪ್ರದರ್ಶಿಸುವುದಾಗಿ ಎಚ್ಚರಿಕೆ ನೀಡಿದರು. ರೈತ ಮುಖಂಡ ಪಚ್ಚ ನಂಜುಂಡಸ್ವಾಮಿ ಮಾತನಾಡಿ, ಕಳೆದ ವಿಧಾನಸಭಾ ಚುನಾವಣೆ ವೇಳೆ ಮಂಡ್ಯ ಜಿಲ್ಲೆಗೆ ಬಂದು ನನಗೂ ಪೆನ್ನು ಪೇಪರ್ ಕೊಡಿ ಎಂದು ಜಿಲ್ಲೆಯ ಜನರ ಬಳಿ ಬೇಡಿಕೊಂಡಾಗ ಅವರ ಮನವಿಗೆ ಸ್ಪಂದಿಸಿ ಆರು ಜನ ಶಾಸಕರನ್ನು ಗೆಲ್ಲಿಸಿ ಅಧಿಕಾರ ಕೊಟ್ಟರು. ಅಂತಹ ಜನರನ್ನು ಡಿಕೆಶಿ ಛತ್ರಿ ಎಂದು ಕರೆದು ಅವಮಾನ ಮಾಡಿದ್ದಾರೆ. ಭೂಗಳ್ಳ, ಕಲ್ಲುಕಳ್ಳ, ತಿಹಾರ್ ಜೈಲಿನಲ್ಲಿದ್ದವರಿಗೆ ಮಂಡ್ಯದ ಜನರ ಬಗ್ಗೆ ಮಾತನಾಡುವ ಯೋಗ್ಯತೆ ಇಲ್ಲ. ಒಬ್ಬ ಸಾಮಾನ್ಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಲು ಅರ್ಹತೆ ಇಲ್ಲ ಎಂದು ಟೀಕಿಸಿದರು. ತಾಲೂಕು ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಮತ ಕೇಳಲು ಬಂದರೆ ಡಿಕೆಶಿಗೆ ಕಪ್ಪು ಬಾವುಟ ಪ್ರದರ್ಶಿಸುತ್ತೇವೆ. ಮಂಡ್ಯ ಜನರು ಅವರ ಮೇಲೆ ಮೊಟ್ಟೆ, ಸಗಣಿ, ಮಸಿ ಬಳಿಯಲು ತೀರ್ಮಾನ ಮಾಡಿದ್ದಾರೆ ಎಂದು ಹೇಳಿದರು. ಕೆಆರ್ಎಸ್ನ ಹದಿನೆಂಟನೇ ನಂಬರ್ ಗೇಟ್ನಿಂದ ಐದು ಟಿಎಂಸಿ ನೀರನ್ನು ತಮಿಳುನಾಡಿಗೆ ಬಿಟ್ಟಿದ್ದಾರೆ. ಎಂ. ವಿಶ್ವೇಶ್ವರಯ್ಯ ಅವರ ಕಾಲದಲ್ಲಿ ಅಳವಡಿಸಿರುವ ಗೇಟ್ನಿಂದ ಆದೇಶವಿಲ್ಲದೆ ನೀರು ಬಿಡಲು ಆಗಲ್ಲ. ಆದರೆ ಇವರು ನೀರು ಬಿಡುವ ಮೂಲಕ ರಾಜ್ಯಕ್ಕೆ ದ್ರೋಹವೆಸಗಿದ್ದಾರೆ ಎಂದು ದೂರಿದರು. ಪ್ರತಿಭಟನೆಯಲ್ಲಿ ರೈತ ಮುಖಂಡರಾದ ಸಂಬೂನಹಳ್ಳಿ ಸುರೇಶ್, ಸಂಘದ ಪ್ರಧಾನ ಕಾರ್ಯದರ್ಶಿ ಮಂಜೇಶ್ ಗೌಡ, ರೈತ ಸಂಘದ ಉಪಾಧ್ಯಕ್ಷ ಎಂ. ಕೆ. ಸಂಜಯ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಬಿ. ರಮೇಶ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ದರು.
ವಿನೋದ, ಮುಂದಕ್ಕೆ ಹೋಗ್ಬೇಡ ವಿನೋದ.
ಪುಡಿ ಮಾಡ್ತೀವಿ ಹೆಂಗೆ ಮಂಡ್ಯದಲ್ಲಿ ಪುಡಿನೇ ಎರಿತೀವಿ.
ರೇ ಹಿಂದೆ ಬರ್ರಿ, ರೇ ಹಿಂದೆ ಬರ್ರಿ, ಹಿಂದಕ್ಕೆ ನೋಡಲ್ಲ ಅವಯ್ಯನ. ರೇ ಹಿಂದಕ್ಕೆ ಬರ್ರಿ.
ಕಳೆದ ಬಾರಿ ಚುನಾವಣೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಮಂಡ್ಯಕ್ಕೆ ಬಂದು ಪೆನ್ನು ಪೇಪರ್ ಕೊಡಿ, ಅಧಿಕಾರ ಕೊಡಿ ಅಂತ ಭಿಕ್ಷೆ ಬೇಡಿದ್ರು. ಮಂಡ್ಯದ ಜನ ಪ್ರೀತಿಯಿಂದ ಸಕ್ಕರೆಯಷ್ಟು ಮನ ಸಕ್ಕರೆ ಅಂತ ಮನಸ್ಸಿನವರು ಅಧಿಕಾರ ಕೊಟ್ರೆ ಇವರು ಮಂಡ್ಯದ ಜನಕ್ಕೆ ಛತ್ರಿ ಅಂತ ಹೇಳಿ ಋಣ ತೀರಿಸೋ ಅಂತ ಕೆಲಸ ಮಾಡಿದ್ದಾರೆ. ಇದು ಅವರ ದುರಹಂಕಾರದ ಪರಮಾವಧಿ. ಎಸ್ ಎಂ ಕೃಷ್ಣ ಅವರು, ಕೆ ವಿ ಶಂಕರೇಗೌಡರು, ಆಮೇಲೆ ಎಚ್ ಡಿ ವೀರಣ್ಣಗೌಡರು, ಮಾದೇಗೌಡರು, ಚೌಡಯ್ಯನವರು, ಪುಟ್ಟಣ್ಣಯ್ಯನವರು, ಇಂಥ ಮಹನೀಯರು, ಚಕ್ರವರ್ತಿಗಳು ಇಲ್ಲಿ ಬದುಕದಂತಹ ನಾಡು. ಇಡೀ ಭಾರತದಲ್ಲೇ ಮೊದಲು ಸ್ವಾತಂತ್ರ್ಯ ಹೋರಾಟ ಮಾಡಿದಂತಹ ನಾಡು ಮಂಡ್ಯ ಜಿಲ್ಲೆ. ಕಾವೇರಿ ಹೋರಾಟ ಇರ್ಬೋದು, ವರುಣನಾಲೆ ಹೋರಾಟ ಇರ್ಬೋದು, ದೊಡ್ಡ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದಂತಹ ಒಂದು ಸಕ್ಕರೆಯ ನಾಡು ಮಂಡ್ಯಕ್ಕೆ ಛತ್ರಿಗಳು ಅಂದಿದಾರಲ್ಲ. ಬರೋ ಚುನಾವಣೆಯಲ್ಲಿ ಡಿ ಕೆ ಶಿವಕುಮಾರ್ ಏನಾರು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಪಂಚಾಯತಿ ಚುನಾವಣೆ ಪ್ರಚಾರಕ್ಕೆ ಬಂದ್ರೆ ಸಗಣಿ ಎರಚೋದ್ರ ಮುಖಾಂತರ, ಮಸಿ ಬಳಿಯೋದ್ರ ಮುಖಾಂತರ, ಇದೇ ಬಂಡೆ ಹೊಡೆಯೋದ್ರ ಮುಖಾಂತರ ಗೇರಾವಂತೂ ಹಾಕಲಾಗುವುದು. ಡಿ ಕೆ ಶಿವಕುಮಾರ್ ಕ್ಷಮೆ ಕೇಳೋವರೆಗೂ ನಾವು ಕಾಂಗ್ರೆಸ್ ಅನ್ನ ಮಾತ್ರ ಇಲ್ಲಿ ಸ್ವೀಕಾರ ಮಾಡೋದಿಲ್ಲ, ಕಾಂಗ್ರೆಸ್ ವೋಟ್ ಮಾಡೋದಿಲ್ಲ, ನಾವು ಕಾಂಗ್ರೆಸ್ ಅನ್ನ ಬಹಿಷ್ಕರಿಸ್ತೀವಿ. ಡಿ ಕೆ ಶಿವಕುಮಾರ್ ಕೂಡಲೇ ಕ್ಷಮೆ ಕೇಳಬೇಕು. ಇದು ಸಾಗರೋಪಾದಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಚಳವಳಿ ನಡೆಯುತ್ತೆ.
ಇವತ್ತು ಬಂಡೆ ಒಡೆಯೋ ಮುಖಾಂತರ ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಸಾಂಕೇತಿಕ ಪ್ರತಿಭಟನೆಗೂ ಕೂಡ ನೂರಾರು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಇದು ಡಿ ಕೆ ಶಿವಕುಮಾರ್ ಮಂಡ್ಯಕ್ಕೆ ಬರುವಂತ ಸಂದರ್ಭದಲ್ಲಿ ಇದು ಈ ಚಳವಳಿ ವಿಸ್ತಾರ ಆಗುತ್ತೆ. ಆಮೇಲೆ ಈ ಡಿ ಕೆ ಶಿವಕುಮಾರ್ ಅವರು ತಮಿಳುನಾಡಿಗೆ ಹೋಗಿ ಬಂದಂತ ಹಿನ್ನೆಲೆಯಲ್ಲಿ ಹದಿನೆಂಟನೇ ನಂಬರ್ ಗೇಟ್ ಇಂದ ಐದು ಟಿ ಎಂ ಸಿ ನೀರು ಹೋಗಿದೆ. ಇವರು ಮಂಡ್ಯದ ವಿರೋಧಿಗಳು, ಕರ್ನಾಟಕದ ವಿರೋಧಿಗಳು, ಕಾವೇರಿ ವಿರೋಧಿಗಳು ಅಂತ ಹೇಳ್ಬೇಕಾಗತ್ತೆ.
ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಹೋಗಿದೆ.
ಟೆಕ್ನಿಕಲ್ ಪ್ರಾಬ್ಲಮ್ ಅಲ್ವೇ ಅಲ್ಲ ಅದು. ಕಾರಣ ಬಹಳ ವಿಶ್ವೇಶ್ವರಯ್ಯನವ್ರ ಕಾಲದಲ್ಲಿ ಅಳವಡಿಸಿದಂತ ಗೇಟು ಅಧಿಕಾರಿಗಳ ಆದೇಶ ಇಲ್ಲದೆ ಅದು ಓಪನ್ ಆಗೋದಿಲ್ಲ. ಇದು ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ. ಇವ್ರು ನೈತಿಕ ಹೊಣೆ ಹೊತ್ತು ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು.